ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಕೋಟ ಶ್ರೀನಿವಾಸ ಪೂಜಾರಿ ಇಂದು ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ವಿವಿಧೆಡೆ ಚುನಾವಣಾ ಪ್ರಚಾರ ಸಭೆ ನಡೆಸಿದರು. ಈ ವೇಳೆ ಮಾಜಿ ಸಚಿವರಾದ ಆರಗ ಜ್ಞಾನೇಂದ್ರ, ಡಿಎನ್ ಜೀವರಾಜ್ ಮೊದಲಾದವರು ಉಪಸ್ಥಿತರಿದ್ದರು.
ಮಕ್ಕಳನ್ನು ಸಾಕಿರ್ತಕ್ಕಂಥ ಕೈಗೆ ಅಧಿಕಾರ ಸಿಕ್ಕಿದಾಗ ನನ್ನಂತೆಯೇ ಅತ್ಯಂತ ಸಂತೋಷ ಆಗುತ್ತೆ. ಮಾಡಿದ ಅವರ ತಾಯಿ ಮತ್ತು ನಮ್ಮ ಪಕ್ಷ, ನಮ್ಮ ಹೋರಾಟಕ್ಕೆ ಅಂತ.
ಭಾರತಕ್ಕೂ ಮತ್ತು ಚೀನಾಕ್ಕೂ
ಈ ವೇಳೆ ಮಾತನಾಡಿದ ಕೋಟ ಶ್ರೀನಿವಾಸ ಪೂಜಾರಿ, ಪ್ರಧಾನಿ narendra modi ನೇತೃತ್ವದ ಬಿಜೆಪಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಬಳಿಕ ಸೈನ್ಯಕ್ಕೊಂದು ಬಲ ಬಂದಿದೆ. ಸೈನಿಕರಿಗೆ ಬೇಕಾದ ಎಲ್ಲ ಮೂಲಭೂತ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಸೈನಿಕರಿಗೆ ಮಾನಸಿಕ ಧೈರ್ಯ ತುಂಬುವ ಕೆಲಸ ಮಾಡಲಾಗಿದೆ ಎಂದರು.
ಮಾತ್ರ ಬದಲಾಯಿತು ಭಾರತ ಅಂದೆ. ಬದಲಾಯಿತು ಭಾರತ, ಮಿಲಿಟರಿಯಲ್ಲಿ ಭಾರತ ಬದಲಾಯಿತು, ಆರ್ಥಿಕವಾಗಿ ಭಾರತ ಬದಲಾಯಿತು. ಬದಲಾಗುತ್ತಿರುವಂತಹ ಭಾರತ, ಸಮೃದ್ಧವಾಗುತ್ತಿರುವಂತಹ ಭಾರತ.